ಡ್ರಗ್ಸ್ ಕೇಸ್ನಲ್ಲಿ ಫೇಮಸ್ ಸ್ಟಾರ್ ಪ್ರೇಯಸಿಯನ್ನ ಅರೆಸ್ಟ್ ಮಾಡಲಾಗಿದೆ. ಗೋವಾದಿಂದ ತಂದಿದ್ದಂತ ಡ್ರಗ್ಸ್ ಸಮೇತ ಈಕೆಯನ್ನ ಅರೆಸ್ಟ್ ಮಾಡಲಾಗಿರುವಂತದ್ದು. ಹೈದರಾಬಾದ್ನ ಸೈಬರಾಬಾದ್ ಸ್ಪೆಷಲ್ ಟೀಮ್ ಈ ಒಂದು ಕಾರ್ಯಾಚರಣೆಯನ್ನ ಮಾಡಿದೆ. ನಾಲ್ಕು ಗ್ರಾಂ ಎಂಡಿಎಂಎ ಸಮೇತ ಯುವತಿಯನ್ನ ಅರೆಸ್ಟ್ ಮಾಡಲಾಗಿದೆ. ಆಕೆಯ ಹೆಸರು ಲಾವಣ್ಯ ಅಂತ ಗೊತ್ತಾಗ್ತಾ ಇದೆ. ಲಾವಣ್ಯ ಅಂತ ಆಕೆಯ ಹೆಸರು. ತಾನು ತೆಲುಗಿನ ಫೇಮಸ್ ಹೀರೋ ಪ್ರೇಯಸಿ ತಾನೇ ಹೇಳ್ಕೊಂಡಿರೋದಿದು. ತಾನು ತೆಲುಗಿನ ಫೇಮಸ್ ಹೀರೋ ಪ್ರೇಯಸಿ ನಾನು ಅಂತ ಲಾವಣ್ಯ ಹೇಳ್ಕೊಂಡಿದ್ದಾಳೆ. ಹಾಗಾದ್ರೆ ಆ ಹೀರೋ ಯಾರು ಅನ್ನೋದು ಇನ್ನೂ ಬಹಿರಂಗ ಆಗಿಲ್ಲ. ಆಕೆ ಕೊಟ್ಟಿರ್ತಕ್ಕಂಥ ಮಾಹಿತಿ ಹೀರೋಗೂ ಸಂಕಷ್ಟವನ್ನ ತಂದೊಡ್ಡುತ್ತಾ? ಡ್ರಗ್ಸ್ ಕೇಸ್ನಲ್ಲಿ ಆ ಟಾಲಿವುಡ್ ಸ್ಟಾರ್ ಲಾಕ್ ಆಗ್ತಾರಾ? ಟಾಲಿವುಡ್ನಲ್ಲಿ ಮತ್ತೆ ಡ್ರಗ್ಸ್ ಸಂಚಲನ ಮೂಡಿಸುತ್ತಾ? ದೊಡ್ಡ ದೊಡ್ಡವರಿಗೆ ಸಂಚಕಾರವನ್ನ ತರ್ತಾಳ ಈ ಲಾವಣ್ಯ? ಇದೇ ಕೇಸ್ನಲ್ಲಿ ಇನ್ನೂ ಹಲವರು ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ. ಈ ಹಿಂದೆಯೂ ತೆಲುಗಿನ ಹಲವು ಸ್ಟಾರ್ಗಳಿಗೆ ಕಂಟಕವಾಗಿತ್ತು ಈ ಒಂದು ಡ್ರಗ್ಸ್ ಕೇಸ್. ವೀಕ್ಷಕರೇ, ಬಹುಶಃ ಒಂದು ಒಂದೂವರೆ ವರ್ಷಗಳ ಹಿಂದೆ ಟಾಲಿವುಡ್ನ ಪ್ರಮುಖ ನಟರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಎದುರಿಸಿದ್ರು. ಅದು ದೊಡ್ಡ ಮಟ್ಟದಲ್ಲಿ ಇಡೀ ದೇಶದಾದ್ಯಂತ ಸಂಚಲನವನ್ನ ಉಂಟು ಮಾಡಿತ್ತು. ಈಗ ಸ್ಟಾರ್ ನಟನ ಪ್ರೇಯಸಿ ನಾನು ಅಂತ ಆಕೆ ಹೇಳ್ಕೊಂಡಿದ್ದಾಳೆ. ಸ್ಟಾರ್ ನಟ ಹಾಗಾದ್ರೆ ಯಾರು? ದೊಡ್ಡ ನಟ, ಸ್ಟಾರ್ ನಟ ಅಂದ್ರೆ ದೊಡ್ಡ ನಟ. ಹಾಗಾದ್ರೆ ಆ ನಟ ಯಾರು? ಯಾಕೋ ಗೊತ್ತಿಲ್ಲ, ಟಾಲಿವುಡ್ಗೂ ಮತ್ತು ಈ ಡ್ರಗ್ಸ್ಗೂ ಅವಿನಾಭಾವ ಸಂಬಂಧ ಅಂತ ಅನ್ನಿಸ್ತಾ ಇದೆ. ಪದೇ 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 ಈ ಡ್ರಗ್ಸ್ ಕೇಸ್ನಲ್ಲಿ ಈ ಫಿಲಂ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥವರ ಅಥವಾ ಅದ್ ಅದ್ರ ಜೊತೆಗೆ ಲಿಂಕ್ ಇರ್ತಕ್ಕಂಥವರೇ ಸಿಕ್ಕಾಕೊಳ್ತಾ ಇರ್ತಕ್ಕಂಥದ್ದು. ಈಗ special team, special operation team S O P S O T special operation team ಈ ಒಂದು ಅರೆಸ್ಟ್ ಅನ್ನ ಮಾಡಿರುವಂಥದ್ದು. ನಾಲ್ಕು ನಾಲ್ಕು ಗ್ರಾಂ ಎಂ ಡಿ ಎಂ ಎಯನ್ನ ಈ ಸಂದರ್ಭದಲ್ಲಿ ಸೀಸ್ ಮಾಡಿದ್ದಾರೆ.